ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸುಮಾ. ಇವಾಗ ನಾವು ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು ಮನಾಲಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಅದು unplanned ಪ್ಲಾನ್ ಮಾಡಿದೀವಿ, ಯಾಕಂದ್ರೆ ಸಡನ್ ಆಗಿ ಡಿಸೈಡ್ ಮಾಡಿ ಇವಾಗ ಕಾರಲ್ಲಿ road trip ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಸೊ ಇವಾಗ ಸದ್ಯಕ್ಕೆ 3 ಜನ ಇದ್ದೀವಿ, ನಾನು, ನಮ್ಮ ಯಜಮಾನ್ರು, ಮತ್ತೆ ಇಲ್ಲಿ ನನ್ನ ಮೈದ್ನ ಇದ್ದಾನೆ. ಇವಾಗ ನೆಕ್ಸ್ಟ್ ಇನ್ನೊಬ್ಬ ಸಂಜಯ್ ಅಣ್ಣ ಅಂತ ಇದ್ದಾನೆ, ಅವ್ನು ಜಾಯ್ನ್ ಆಗ್ತಾನೆ ಚಿತ್ರದುರ್ಗದಿಂದ. ಆ್ಯಂಡ್ ಆಲ್ಸೋ ಇದು unplanned ಆಗಿ ಹೇಗೆ ಹೋಗ್ಬೋದು, ನಮ್ಮ ಜರ್ನಿ ಹೇಗಿರುತ್ತೆ ಅದನ್ನೆಲ್ಲ ನಿಮಗೆ ತಿಳಿಸ್ತಾ ಬರ್ತೀನಿ, ನೋಡ್ತಾ ಇರಿ, ಎಂಜಾಯ್ ಮಾಡಿ. ದಾರಿಲಿ ಹೋಗ್ತಾ ಇದ್ದಾಗ ಯಾವುದೋ ಒಂದು ಊರಲ್ಲಿ ಜಾತ್ರೆ ನಡೀತಿತ್ತು, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆಯಲ್ಲ ಅಂತ ಸುಮ್ಮನೆ ಕ್ಯಾಪ್ಚರ್ ಮಾಡಿದೆ. ಇವಾಗ ಇನ್ನೇನು ಚಿತ್ರದುರ್ಗ ರೀಚ್ ಆಗಿದ್ದೀವಿ. ಇವಾಗ ಸಂಜಯ್ ಅಣ್ಣನ ಪಿಕ್ ಮಾಡಿಬಿಟ್ಟು ನಾವು ಜರ್ನಿ ಕಂಟಿನ್ಯೂ ಮಾಡಬೇಕು. ಸಂಜಯ್ ಅಣ್ಣ ಬಂದಮೇಲೆ ಯಾವ ರೂಟಲ್ಲಿ ಹೋಗಬೇಕು ಏನು ಅಂತ ಡಿಸ್ಕಸ್ ಮಾಡಬೇಕು. ಆ್ಯಂಡ್ ಇವಾಗ ನಮ್ಮ ಲಗೇಜ್ ಎಲ್ಲ ನೋಡ್ಬಿಟ್ಟು ಸಂಜಯ್ ಅಣ್ಣ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನಿಮಗೆಲ್ಲ ತೋರಿಸ್ತೀನಿ. ನಂದೇನು ಸ್ವಲ್ಪ ಕಮ್ಮಿನೇ ಇದೆ ಲಗೇಜ್, ಇವರಿಬ್ಬರದೇ ಅಣ್ಣ ತಮ್ಮನ ತುಂಬ ಜಾಸ್ತಿ ಇದೆ. ಸೊ ಅವ್ನು ಬಂದಮೇಲೆ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ಇವಾಗ ಸಂಜಯ್ ಅಣ್ಣವ್ರ ಮನೆ ಹುಡುಕ್ತಿದ್ದೀವಿ, ಲೊಕೇಶನ್ ಕಳಿಸಿದ್ದಾನೆ, ಬಟ್ ಮನೆ ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಸೊ ಇವಾಗ ಯಾವುದು ಗಲ್ಲಿ ಒಳಗಡೆ ಹೋಗ್ತಿದ್ದೀವಿ ಮನೆ. ಇವಾಗ ಆಲ್ಮೋಸ್ಟ್ ಒಂದು 10 ನಿಮಿಷ ವೇಟ್ ಮಾಡಿದ್ಮೇಲೆ ಬರ್ತಾನೆ ಅಂತ ನೋಡ್ತಿದ್ದೀವಿ.
ಹೊಸಪೇಟೆ ಮುಟ್ತಿದ್ವಿ ನಾವು ಇಷ್ಟೊತ್ತಿಗೆ.
ನಿದ್ದೆ ಮಾಡ್ತಿದ್ನಂತೀವನು, ಬರೋಕೆ ಇಷ್ಟೊತ್ತು ಮಾಡ್ತಿದ್ದಾನೆ. ಬಂದ ಬಂದ.
ಮೆಲ್ಲಕ್ಕೆ ಹೋಗೋಣ ಪಾಪ ಮಕ್ಕಳು ಬರ್ತಾರೆ.
ಇವನ್ ಟ್ರಿಪ್ಗೆ ಹೋಗ್ತಿರೋದು ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೇಳಿಸ್ಬೇಕು.
ಅಯ್ಯೋ ಹಂಗ ಅದೇ ಜಾಗ ಹಿಡ್ಕೊಂಡ್ರಿ ನೀವು ಡಿಕ್ಕಿ ಮೇಲೆ ನಿಲ್ಸಿದ್ದೀರಾ?
ಇವಾಗ
ಸೂಟ್ ಕೇಸ್ ಯಾರದ್ರಲ್ಲಿ?
ಇನ್ಯಾರ್ದಿರುತ್ತೆ?
ಪರಮಾತ್ಮ,
ಅಣ್ಣ
ನೀವು ಏನ್ ಜೊತೆ ಬಟ್ಟೆ ಹಿಡ್ಕೊಂಡಿರ?
ಸರಿ, ಬ್ಯಾಗ್ ತುಂಬ ಗಾಡಿ ಬಿಟ್ಟು ಸೊ ಏಸ್ ಮಾಡೋದು. ಸರಿ, ಹತ್ತು ಮುಗೀತಾ?
ಬಗೆಹರಿತ.
ತಂಬ
ಬ್ಯಾಗ್ ಬಿಡಪ್ಪ,
ಐತಮ್ಮ ಜಾಗ ಐತಿ ಅಲ್ಲಿ ಶೂ ಐತಿ, ನಾವು ಇಟ್ಟಿವಲ್ಲಿ ಇಲ್ಲಿಡ ಐತ್ ಜಾಗ.
ಅಲ್ಲೂ ಜಾಗ ಇಲ್ಲೇನಲ್ಲ? ಮೂರು ಜನ ಮೂರು ಬ್ಯಾಗ್ ಅಲ್ಲ?
ಮೂರು ಜನ ಮೂರು ಬ್ಯಾಗ್ ಅಲ್ಲ, ಒಬ್ರದೇ ಮೂರು ಬ್ಯಾಗ್.
ದುಡ್ಡು ಕಣಪ್ಪ.
ಶರ್ಟ್ ಒಂದು 5 ಹಿಡ್ಕೊಂಡಿನಿ, ಶರ್ಟ್ ಒಂದು 4 ಹಿಡ್ಕೊಂಡಿನಿ.
ಇವಾಗ ಲಗೇಜ್ ಜಾಸ್ತಿ ಆಗಿರೋದಕ್ಕೆ ಯಾರ್ಯಾರ ಲಗೇಜ್ ಎಷ್ಟಿದೆ ಅಂತ ಅಣ್ಣ ಚೆಕ್ ಮಾಡ್ತಿದ್ದಾನೆ. ಅಣ್ಣ, ನಿಂದೆಷ್ಟು ಡ್ರೆಸ್?
ಅವ್ನು ಈಗ ತುಂಬಿಸ್ಬೇಕಲ್ಲಿ.
ಯಾ ತುಂಬ್ಸೋದು ಹೋಗಲ್ಲೇ.
ಹ್ಮ್
3 ಟೀ ಶರ್ಟು 3 ಪ್ಯಾಂಟ್ ಇರೋದು, ಒಂದು ಬೆಡ್ಶೀಟ್.
ಹ್ಮ್ ಹ್ಮ್
ಬೆಡ್ಶೀಟ್ ಯಾಕೆ?
ಹಾಂ, ಅಲ್ಲಿ ಹೋದ ಟೆಂಟ್ ತಾನಕ್ಕೆ ಅಷ್ಟೇ ಮುಗೀತು.
3 ಬಟ್ಟೆ, 3 ಶರ್ಟು, 3 ಪ್ಯಾಂಟು ತಂದಿರೋ ವ್ಯಕ್ತಿ ಇಲ್ಲಿ. ನೆಕ್ಸ್ಟ್ ಇಲ್ಲಿ 3 ಬ್ಯಾಗ್ ಮಾಡ್ಕೊಂಡಿರೋ ಹುಡುಗಿ.
ಶಿವ ಶಿವ.
ಇವಾಗ ಬೆಳಗ್ಗೆ 6:15 ಆಗಿದೆ. ಇವಾಗ ಒಂದು ಪಿಟ್ ಸ್ಟಾಪ್ ತಗೊಂಡ್ಬಿಟ್ಟು ಟೀ ಕುಡ್ದೆಲ್ಲ ಫ್ರೆಶ್ ಆಗಿ ಇವಾಗ ಹೊರಡ್ತಿದೀವಿ. ಬಿಜಾಪುರದಲ್ಲಿದ್ದೀವಿ ಇವಾಗ. ಇಷ್ಟೊತ್ತು ಅರುಣ್ ಮತ್ತೆ ಸಂಜಯ್ ಅಣ್ಣ ಡ್ರೈವ್ ಮಾಡ್ತಿದ್ರು. ಇವಾಗ ಅವ್ರು ಮಲ್ಗಕ್ ಹೋಗ್ಬಿಟ್ಟು ಕಿರಣ್ ಡ್ರೈವ್ ಮಾಡ್ತಿದ್ದಾರೆ, ನಾನು ಸುಮ್ಮನೆ ಕೂತಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ಎಲ್ಲಿ ಹೋಗ್ತಿದ್ದೀವಿ, ಎಲ್ಲಿ ಹೋಗ್ತೀವಿ, ಯಾವ ಲೊಕೇಶನ್ಗೆ ಹೋಗ್ತೀವಿ ನಿಮಗೆ ನೆಕ್ಸ್ಟ್ ಅಪ್ಡೇಟ್ ಮಾಡಿ. ಇವಾಗ ಆಲ್ಮೋಸ್ಟ್ ಸನ್ರೈಸ್ ಆಗಿದೆ, ಕಾಣಿಸ್ತಿದ್ಯೋ ಇಲ್ವೋ ಗೊತ್ತಾಗ್ತಿಲ್ಲ. ಇವಾಗ ಇನ್ನೊಂದು ಹಾಫ್ ಆನ್ ಅವರ್ ಅಲ್ಲಿ ಸೊಲ್ಲಾಪುರ್ ರೀಚ್ ಆಗ್ತೀವಿ. ಅಲ್ಲಿಂದ ಇವಾಗ ಪ್ಲಾನ್ ಮಾಡ್ಬೇಕು ಮತ್ತೆ ಎಲ್ಲಿ ಹೋಗೋದು ಅಂತ. ಇವಾಗ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ನಿಲ್ಸಿದೀವಿ. ಯಾವ ಹೋಟೆಲೋ ಗೊತ್ತಿಲ್ಲ, ಏನೋ ಇದೊಂಥರ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಈ ತರ ಎಲ್ಲ ಇದೆ ಇಲ್ಲಿ. ನಮ್ಗೆ ಗೊತ್ತಿರೋ ಹಾಗೆ ಈ ರೋಡಲ್ಲಿ ಎಲ್ಲೂ ಚೆನ್ನಾಗಿರೋ ಹೋಟೆಲ್ ಇಲ್ಲ ಅನ್ಸುತ್ತೆ ಮುಂದೆ. ಸೊ ಯಾವುದೋ ಒಂದು ಸಿಕ್ತು, ಸ್ವಲ್ಪ ತುಂಬಾ ಹಶ್ವಾಗ್ತಿತ್ತು. ಸೊ ಟಿಫನ್ ಮಾಡೋಣ ಅಂತ ನಿಲ್ಸಿದ್ವಿ. ಟಿಫನ್ ಹೆಂಗಿರುತ್ತೆ ನೋಡೋಣ. ಇವಾಗ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ. ಪೂರಿ ಹೇಳಿದ್ರೆ ಇವ್ರೇನೋ ಪಾಪಡು, ಇದೇನೋ ಶೇಂಗಾ ಚಟ್ನಿ, ಈರುಳ್ಳಿ, ನಿಂಬೆಹಣ್ಣು, ಮೊಸರು ಬಜ್ಜಿ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಇನ್ನೊಂದು ದೋಸೆ, ಪ್ಲೇನ್ ದೋಸೆ ಹೇಳಿದೆ.
ಅವನ್ ಒಗ್ಗರಣೆ ಕೊಟ್ಟಂಗೆ ಈರುಳ್ಳಿ ಎಲ್ಲ ಕೊಟ್ಟನು.
ಸೊ ಅದಕ್ಕೆ ಏನೇನು ಕೊಡ್ತಾರೆ ನೋಡ್ಬೇಕು ಇವಾಗ. ಇಲ್ಲೊಂದು ಪೂರಿ ಇದೆ, ಇಲ್ಲೊಂದು ಪ್ಲೇಟು, ಇಲ್ಲೊಂದು ಪ್ಲೇಟ್ ಪೂರಿ ಇದೆ.
ಇನ್ನು 10 ದಿನ ಊಟದಲ್ಲಿ ನಿನಗೆ ಇರುತ್ತೆ.
ಓಕೆ, ಪೂರಿಗೆ ಚಟ್ನಿ ಕೇಳಿದ್ವಿ ಅಂತ ಇವಾಗ ತಂದು ಕೊಟ್ರು. ಸೊ ಇವಾಗ ನಂದು ನೆಕ್ಸ್ಟ್ ಟ್ರಾವೆಲ್ ಅಪ್ಡೇಟ್ ಎಲ್ಲಿ ಅಂದರೆ, ಇವಾಗ ಆ್ಯಕ್ಚುಲಿ ಮನಾಲಿಗೆ ಹೋಗ್ಬೇಕು ಅಂತ ಇದ್ದಿದ್ದು, ಜೈಪುರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಚೇಂಜ್ ಆಗ್ಬಿಟ್ಟು ಇಲ್ಲಿ ಮಹಾರಾಷ್ಟ್ರಲ್ಲಿ ಯಾವುದೋ ಒಂದು ಏರಿಯಾ ಇದೆ, ಗೊತ್ತಿಲ್ಲ ಇಲ್ಲಿ ಯಾವುದು
ನೋಡಿ ಇನ್ನೊಂದು ಸ್ವಲ್ಪ ದೂರ ಐತೆ, ಅದನ್ನ ಚೆನ್ನಾಗೈತೆ.
ಯಾರಿಗೂ ಗೊತ್ತಿಲ್ಲ. ಇಲ್ಲೊಂದು ವ್ಯೂ ಪಾಯಿಂಟ್ ಚೆನ್ನಾಗಿದೆ ಅಂತ ನಿಲ್ಸಿದ್ದೀವಿ ನೋಡಿ. ಇಲ್ಲಿ ಫೋನಲ್ಲಿ ಅಷ್ಟು ಕರೆಕ್ಟಾಗಿ ಕಾಣಿಸಲ್ಲ ನಿಮಗೆ, ಎದುರುಗಡೆ ನೋಡೋಕೆ ತುಂಬಾ ಚೆನ್ನಾಗಿದೆ. ಸೊ ಇಲ್ಲೊಂದೆರಡು ಫೋಟೋಸ್ ಕ್ಲಿಕ್ ಮಾಡೋಣ ಅಂತ ನಿಂತಿದ್ದೀವಿ. ಇಲ್ಲೊಂದೆರಡು ಫೋಟೋಸ್ ಕ್ಲಿಕ್ ಮಾಡ್ಬಿಟ್ಟು ನೆಕ್ಸ್ಟ್ ಲೊಕೇಶನ್ಗೆ ಹೋಗೋದು.
ಪ್ರಯತ್ನ ಅಂತ ಮಾಡ್ತಾ ಇದ್ದಪ್ಪ.
ಆ್ಯಂಡ್ ಇವತ್ತು ರಾತ್ರಿನೂ ಫುಲ್ ಜರ್ನಿ ಅಂತೆ ಜೈಪುರ್ಗೆ ಹೋಗೋದು. ಸೊ ನಾಳೆಯಿಂದ ಸೈಟ್ ಸೀಯಿಂಗ್ ಸ್ಟಾರ್ಟ್. ನೋಡಿ ಗೈಸ್, ಇಲ್ಲಿ ನಾನು ಆ್ಯಕ್ಚುಲಿ ವ್ಲಾಗ್ನ ಎಂಡ್ ಮಾಡಬೇಕು ಅಂತ ಇದ್ದೆ, ಬಟ್ ಇಲ್ಲೊಂದು ಸೋಲಾರ್ ಪ್ಲಾಂಟೇಶನ್ ಏನೋ ಕಾಣಿಸ್ತು, ಅದನ್ನ ನಿಮಗೂ ತೋರ್ಸೋಣ ಅಂತ ಇದ್ದೆ. ನಾವು ಆ್ಯಕ್ಚುಲಿ ದೂರದಿಂದ ನೋಡ್ಬಿಟ್ಟು ಇದನ್ನ ನೀರು ಅನ್ಕೊಂಡಿದ್ವಿ, ಬಟ್ ಇದೆಲ್ಲ ಸೋಲಾರ್ ಪ್ಲಾಂಟೇಶನು. ಇದನ್ನ ಯಾವ ಥರ ಎಲ್ಲ ಪವರ್ ಜನ್ರೇಷನ್ಗೆ ಯೂಸ್ ಮಾಡ್ತಾರೆ ಅಂತ ನಮ್ಗೆ ಐಡಿಯಾ ಇಲ್ಲ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಫಸ್ಟ್ ನೀನು ವಿಡಿಯೋ ಅಪ್ಲೋಡ್ ಮಾಡು.
ಇಲ್ಲಿ ನನ್ನ ಮೈದ್ನ ಕಮೆಂಟ್ ಹೊಡಿತಿದ್ದೇನೆ, ನೀನು ವಿಡಿಯೋ ಅಪ್ಲೋಡ್ ಮಾಡಲ್ಲ ಅಂತ. ಪ್ಲೀಸ್ ಗೈಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ನಾವು ಜೈಪುರ್ಗೆ ಹೊರಡ್ತಿದ್ದೀವಿ. ಆನ್ the way ಇವಾಗ ಆಲ್ರೆಡಿ ಟೈಮ್ ಎಷ್ಟಾಗಿದೆ? ಟೈಮ್
10.
10 ಗಂಟೆ. ಇವಾಗ ಊಟಕ್ಕೆ ಸ್ಟಾಪ್ ಮಾಡಿದೀವಿ. ಊಟ ಮುಗಿಸ್ಬಿಟ್ಟು ಇವತ್ತು ನೈಟ್ ಫುಲ್ ಜರ್ನಿ ಮಾಡೋದೆ. ಬೆಳಗ್ಗೆ ನಾವು ನೋಡಿರೋ ಪ್ರಕಾರ ಬೆಳಗ್ಗೆ 8, 8:30ಗೆ ರೀಚ್ ಆಗ್ತೀವಿ. ಅಲ್ಲೋಗಿ ಇವಾಗ ಫ್ಲ್ಯಾಟ್ ಬುಕ್ ಮಾಡಿದೀವಿ. ಅಲ್ಲಿ ಫ್ರೆಶನ್ ಅಪ್ ಆಗ್ಬಿಟ್ಟು ಮಧ್ಯಾಹ್ನದಿಂದ jaipur ಎಕ್ಸ್ಪ್ಲೋರ್ ಮಾಡಬೇಕು. 2 ಡೇಸಲ್ಲಿ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿಬಿಟ್ಟು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗ್ತೀವಿ.
ವೆಜ್ ಪನ್ನೀರ್
ನಾನು ಒಂದು ಪಾಯಿಂಟ್ ಹೇಳಕ್ ಮರ್ತೋದೆ, ಇವಾಗಲೇ ಸಿಕ್ಕಾಪಟ್ಟೆ ಚಳಿ ಇದೆ. ನಾನು ಆಲ್ರೆಡಿ 2 ಸ್ವೆಟರ್ ಹಾಕಿದ್ದೀನಿ. manali ಗೆ ಹೋದ್ಮೇಲೆ ನನ್ನ ಸ್ಥಿತಿ ಹೆಂಗಿರುತ್ತೋ ಗೊತ್ತಿಲ್ಲ, ಅದನ್ನ ನೋಡ್ಬೇಕು.
ಭಯ್ಯ ಕರಿ ಸಬ್ಜಿ है
ಇವಾಗ ಫುಡ್ ಆರ್ಡರ್ ಮಾಡಿದ್ದೀವಿ. ಇಲ್ಲಿ ಇದು ಆಲೂ ಪರೋಟ, ಇದು ಆಲೂ ಪರೋಟ.
ಇನ್ನೊಂದು ಯಾವ್ದು ಹೇಳ.
ಇವರು ರೋಟಿ ಮತ್ತೆ ದಾಲ್ ಕೊಲ್ಲಾಪುರಿ ಆರ್ಡರ್ ಮಾಡಿದ್ದಾರೆ.
ಹಾ, ಯಾರ ಇವನ್ನೆಲ್ಲ?
ಇವಾಗ ನಾವು jaipurಗೆ ಹೋಗ್ತಿದ್ವಲ್ಲ, ಇಲ್ಲೊಂದು ಪಿಟ್ ಸ್ಟಾಪ್. ಇವಾಗ ಬೆಳಗ್ಗೆ ಆಗಿದೆ ಆಲ್ರೆಡಿ. ಇನ್ನೊಂದೇನು 50 ಕಿಲೋಮೀಟರ್ಸ್ ಇದೆ ಅನ್ಸುತ್ತೆ. ಇಲ್ಲೊಂದು ಪಿಟ್ ಸ್ಟಾಪ್ ಕಾಫಿ ಕುಡಿಯೋಣ ಅಂತ ನಿಲ್ಸಿದ್ವಿ. ಚಳಿ ಸಿಕ್ಕಾಪಟ್ಟೆ ಇದೆ. ಇವಾಗ ಕಾಫಿ ಕುಡ್ಬಿಟ್ಟು ಜರ್ನಿ ಸ್ಟಾರ್ಟ್ ಮಾಡಿ ಇನ್ನೇನು 50 ಕಿಲೋಮೀಟರ್ಸ್ ಅಲ್ವಾ ರೀಚ್ ಆಗ್ತೀವಿ. ಅಲ್ಲಿ ಸ್ಟೇ ಹೆಂಗಿರುತ್ತೆ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ.